ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಗುರುಗ್ರಹ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಮಿಥುನ ರಾಶಿಯನ್ನು ಬಿಟ್ಟು ಕರ್ಕಾಟಕ ರಾಶಿಗೆ ಪ್ರವೇಶ ಆಗ್ತಾ ಇದೆ. ಇದು ಉಚ್ಚ ರಾಶಿ ಅಂತ ಕರಿತೀವಿ ಗುರುಗೆ. ಹಾಗೆ ಡಿಸೆಂಬರ್ ಐದನೇ ತಾರೀಕು ಕೂಡ ಕರ್ಕಾಟಕ ರಾಶಿನಲ್ಲಿರುತ್ತೆ, ರೆಟ್ರೋಗ್ರೇಡು ಕೂಡ ಆಗುತ್ತೆ. ಎಲ್ಲ ಮಿಕ್ಸ್ ಮಾಡಿ ಒಂದು ಫಲವನ್ನು ಈ ಒಂದು ಒಂದು ಕಾಲು ತಿಂಗಳು ಹೆಂಗಿರುತ್ತೆ ಗುರು ಕರ್ಕಾಟಕ ರಾಶಿಯ ಪ್ರವೇಶದ ಫಲಗಳು ಅಂತಕ್ಕಂಥದ್ದು ನೋಡೋಣ. ಸೊ ನಾನು ಹೇಳ್ತಕ್ಕಂಥ ಫಲ ಒಂದು ಇಪ್ಪತ್ತು ಪರ್ಸೆಂಟು ಗೋಚಾರ ಫಲ ಅಪ್ಲೈ ಆಗಬೇಕು ಅಂದರೆ ನಿಮ್ಮ ಜಾತಕದಲ್ಲಿ ಗುರು ದಶ ಅಥವಾ ಭುಕ್ತಿ ಅಥವಾ ಅಂತರ್ಭುಕ್ತಿ ನಡೆದಲ್ಲಿ ನಾನು ಹೇಳ್ತಕ್ಕಂಥದ್ದು ನಿಮಗೆ ಅಪ್ಲೈ ಆಗುತ್ತೆ. ಎಲ್ಲೂ ಗುರು ನಡೀತಾ ಇಲ್ಲ, ನಾನು ಹೇಳ್ತಕ್ಕಂಥದ್ದು ನಿಮಗೇನೂ ಅಪ್ಲೈ ಆಗಲ್ಲ. ಇದು ಮೈಂಡಲ್ಲಿ ಇಟ್ಕೋಬೇಕು. ಅದರಲ್ಲಿ ಲಗ್ನದಿಂದ ನೋಡ್ತಕ್ಕಂಥದ್ದು ಇಂಪಾರ್ಟೆಂಟು. ರಾಶಿಯಿಂದ ನೀವು ಗುರು ನೋಡಿಕೊಂಡ್ರೆ ಕೌಂಟ್ ಇಲ್ಲ, ಲಗ್ನದಿಂದನೇ ನೋಡ್ಕೋಬೇಕು. ಸಕಲ ಶಾಸ್ತ್ರಗಳಲ್ಲೂ ಬರೆದಿರೋದು ಲಗ್ನ, ರಾಶಿ ಅಲ್ಲ. ರಾಶಿ ಇರೋದು ಯಾವ ನಕ್ಷತ್ರ, ಯಾವ ದಶ ಶುರುವಾಗುತ್ತೆ, ಈ ರೀತಿ ಒಂದು ಕ್ಯಾಲ್ಕುಲೇಷನ್ಗೆ ರಾಶಿ ಕೊಟ್ಟಿದ್ದಾರೆ ಹೊರತು ಫಲ ಅಂತ ಬಂದಾಗ ಲಗ್ನಕ್ಕೆ ಹೋಗಬೇಕು, ವೆರಿ ಇಂಪಾರ್ಟೆಂಟ್. ಗುಣಲಕ್ಷಣ ಅಂತ ಬಂದಾಗ ರಾಶಿಗೆ ಹೋಗ್ಬೋದು, ಡಿಫ್ರೆನ್ಸ್ ಹೇಳಿದ್ದೀನಿ. ಹಾಗೆ ನಮ್ಮ ಜಾತಕ ಅಂತಕ್ಕಂಥದ್ದು ಏಯ್ಟಿ ಪರ್ಸೆಂಟು, ಗೋಚಾರ ಫಲ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಫಲ ಕೊಟ್ಟರೆ ಜಾತಕ ಅಂತಕ್ಕಂಥದ್ದು ಫಿಕ್ಸ್ಡ್. ನಿಮ್ಮ ಹಣೆ ಬರದಲ್ಲಿ ಏನಿದೆ ಆಲ್ರೆಡಿ ಡಿಸೈಡೆಡಲ್ಲಿ ಬರೆದಿಟ್ಟಿರುತ್ತೆ ಗುಡ್ಡು ಬ್ಯಾಡು, ಇದು ಅದಕ್ಕೆ ಆ್ಯಡ್ ಆನ್ ಆಗುತ್ತೆ, ಮೈಂಡಲ್ಲಿ ಇಟ್ಕೊಳ್ಳಿ. ಹಾಗೆ ಈ ಗುರುಗ್ರಹ ಅಂತಕ್ಕಂಥದ್ದು ಶುಭಗ್ರಹ ಅಂತ ಕರಿತೀವಿ. ಎಲ್ಲದರಲ್ಲೂ ಒಳ್ಳೇದು ಮಾಡುತ್ತಾ? ಒಳ್ಳೇದು ಮಾಡಲ್ಲ. ಕೆಟ್ಟದಿದ್ದರೆ ಕೆಟ್ಟದ್ದೇ ಆಗುತ್ತೆ, ಒಳ್ಳೇದಿದ್ದರೆ ಒಳ್ಳೆಯದೇ ಆಗುತ್ತೆ. ಆದರೆ ಒಂದು ಡಿಸ್ಕೌಂಟ್ ಇದೆ. ಕೆಟ್ಟದಿದ್ದರೆ ಗುರುಗ್ರಹದಲ್ಲಿ ಸ್ವಲ್ಪ ಕಡಿಮೆ ಕೆಟ್ಟದಷ್ಟೇ, ಕಡಿಮೆ ಮಾಡ್ತಾನೆ ಕೆಟ್ಟದ್ದನ್ನು, ಜಾಸ್ತಿ ಕೆಟ್ಟದ್ದು ಮಾಡೋಕ್ಕೋಗಲ್ಲ. ಇದೇ ಡಿಸ್ಕೌಂಟು, ಆದರೆ ಕೆಟ್ಟದಾಗೇ ಆಗುತ್ತೆ ಕೆಟ್ಟ ಕಾಂಬಿನೇಷನ್ಸ್ ಇದ್ದರೆ. ಒಳ್ಳೇದಿತ್ತು ಅಂದರೆ ಅತಿ ಹೆಚ್ಚು ಕೊಡಲ್ಲ, ಎಷ್ಟು ಬೇಕೋ ಅಷ್ಟು, ನಿನ್ನ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು. ಅತಿ ಹೆಚ್ಚು ಪಾಪಗ್ರಹಗಳು ಕೊಡ್ತವೆ, ಗುರುಗ್ರಹ ಕೊಡೋದಿಲ್ಲ. ಆದರೆ ಬೆಸ್ಟಾಗಿರುತ್ತೆ, ಅತಿ ಬೆಸ್ಟ್ ತಗೊಂಡೋಗಲ್ಲ. ಕೆಟ್ಟದ್ದನ್ನು ಕೊಡುತ್ತೆ, ಅತಿ ಪಾತಾಳಕ್ಕಾಕಲ್ಲ. That is ಗುರುಗ್ರಹದ ಒಂದು ಕ್ವಾಲಿಟೀಸ್. ಅರ್ಥ ಮಾಡ್ಕೊಳ್ಳಿ. ನಮ್ಮ ಒಂಬತ್ತು ಗ್ರಹಗಳು ಕೂಡ ಅದರದ್ದೇ ಆಗಿರ್ತಕ್ಕಂಥ ಸ್ವಭಾವಗಳಿರುತ್ತೆ. ಸೊ ಅದ್ರ ಪ್ರಕಾರ ಫಲಗಳನ್ನ ಜ್ಯೋತಿಷ್ಯದಲ್ಲಿ ಕೊಡುತ್ತೆ. ಜ್ಯೋತಿಷ್ಯ ಶಾಸ್ತ್ರ ನಿಮ್ಮ ಸಿಚುವೇಶನ್ಗೆ ಅಪ್ಲೈ ಮಾಡ್ಕೋಬೇಕು. ಪ್ರಶ್ನೆ, ಸಿಚುವೇಶನ್ನು ಅದಕ್ಕೆ ಅಪ್ಲೈ ಮಾಡಿಕೊಂಡ್ರೆ ಕರೆಕ್ಟ್ ಬರುತ್ತೆ. ಸುಮ್ಮನೆ ನಾನೇನೋ ಹೇಳ್ದೆ ನಿಮಗದು ಯಾವುದ್ಯಾವುದೋ ಸಿಚುವೇಶನಲ್ಲಿದ್ದೀರಾ, ಹ್ಞೂ ಹ್ಞೂ ಈಗ ಮಕ್ಕಳಾಗುತ್ತೆ ಅಂತ ಎಷ್ಟೋ ಜನ ಕೇಳ್ತೀನಿ, ನೀವು ಮಕ್ಕಳಿಗೆ ಟ್ರೈ ಮಾಡ್ತಾರಲ್ಲ, ಅಪ್ಲೈ ಮಾಡ್ಕೊಳ್ಳೋಂಗಿಲ್ಲ. ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ. ಜ್ಯೋತಿಷ್ಯ ತಪ್ಪು ತಿಳುವಳಿಕೆ ಎಷ್ಟೋ ಜನ ಮಾಡ್ಕೋತಾರೆ. ಓ ಇವರೇನೋ ಬೇರೆ ಥರ ಹೇಳ್ತಾ ಇದ್ದಾರೆ, ನಾವು ಅದನ್ನು ಟ್ರೈನೇ ಮಾಡ್ತಾಯಿಲ್ಲ, ಈ ಫಲ ಬಂದ್ಬಿಡುತ್ತಾ, ಸೊ ಏನು ಬೇಕಾದ್ರೂ ಆಗ್ಬೋದು. ಅದಕ್ಕೆ ನಿಮ್ಮ ಸಿಚುವೇಶನ್ಗೆ ಅಪ್ಲೈ ಮಾಡ್ಕೊಳ್ಳಿ.
ಈಗ ಪ್ರತಿಯೊಂದು ಲಗ್ನದ್ದು ನೋಡ್ಕೊಂಡು ಹೋಗ್ಬೋಣ. ಹನ್ನೆರಡು ಲಗ್ನಕ್ಕೆ ಹೆಂಗೆ ಫಲ ಕೊಡ್ತಾನೆ ಗುರು. ಫಸ್ಟ್ ಒನ್ ಮೇಷ ಲಗ್ನ ಹೇಗಿದೆ? ಯಾರ್ಯಾರು ವೆಹಿಕಲ್ ತೊಗೋಬೇಕು, ಮನೆ ತೊಗೋಬೇಕು, ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು, ಸೈಟ್ ತೊಗೋಬೇಕು, ಎಕ್ಸಲೆಂಟ್ ಟೈಮ್ ಮಾಡ್ಕೋಬೋದು. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ನಾಲೆಡ್ಜ್ ಇಂಪ್ರೂವ್ಮೆಂಟ್ ಆಗುತ್ತೆ, ಎಕ್ಸ್ಪ್ಯಾಂಡ್ ಆಗುತ್ತೆ, ಅದ್ಭುತವಾಗಿರ್ತಕ್ಕಂಥ ಎಜುಕೇಷನು ರಿಸಲ್ಟ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಲೇಸಿನೆಸ್ ಜಾಸ್ತಿ, ಆಲಸ್ಯ. ಗೋಲ್ ಇದೆ, ಏ ನನ್ನ ಜೀವನದಲ್ಲಿ ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತ, ಆದರೆ ಲೇಸಿ, ಸ್ವಲ್ಪ ಬಿಡಬೇಕು ಅದನ್ನು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಮೀಡಿಯಮಾಗಿ ದುಡ್ಡು ಬರುತ್ತೆ, ಅಷ್ಟೇ ಖರ್ಚು ಅಷ್ಟೇ investment. But real estate, consultation, teaching, tuitions ಮಾಡೋರಿಗೆ ಸ್ವಲ್ಪ ಲಾಭಕರ. ಮದುವೆ ಜೀವನದಲ್ಲಿ ಗಲಾಟೆ ತೋರಿಸ್ತಾ ಇದೆ, ಪ್ರೀತಿ ಕಡಿಮೆ ಆಗೋಗ್ಬಿಡುತ್ತೆ, ಕೇರಿಂಗೇ ಇಲ್ಲ ಅಂತಾರಲ್ಲ, ಸ್ವಲ್ಪ ಆ ರೀತಿ ಆಗ್ತಕ್ಕಂಥದ್ದು ಹೆಚ್ಚಾಗುತ್ತೆ. ಸ್ವಲ್ಪ ಮದುವೆಗೆ ಹುಡುಕ್ತಾ ಇರೋರಿಗೆ ಅಷ್ಟು ಬಲವಾಗಿಲ್ಲ, ಪ್ರೀತಿನೇ ಹುಟ್ಟಲ್ಲ, ಯಾವ ಹುಡುಗ ಹುಡುಗಿ ನೋಡಿದರೂ ಕೂಡ ಏನೋ ತಾಯಿ ಫೋರ್ಸ್ಗೆ ಹ್ಞೂ ಅಂತಕ್ಕಂಥದ್ದು, ಹಿರಿಯರ್ ಫೋರ್ಸಿಗೆ ಹ್ಞೂ ಅಂತಕ್ಕಂಥದ್ದು ತೋರಿಸುತ್ತೆ. ಆರೋಗ್ಯ ಸ್ವಲ್ಪ ಕೆಡುತ್ತೆ, ಸ್ವಲ್ಪ ಬ್ಯಾಕ್ ಪೇಯ್ನ್ ಜಾಸ್ತಿ ಆಗ್ತಕ್ಕಂಥದ್ದು, ಮೈಕೈ ನೋವು ಕೂಡ ಜಾಸ್ತಿ ಆಗ್ಬೋದು, ಸ್ವಲ್ಪ ಹಾರ್ಟ್ ರಿಲೇಟೆಡ್ ಸ್ವಲ್ಪ ನೋಡ್ಕೋಬೇಕು, ಸ್ವಲ್ಪ ಲೈಟಾಗಿ ಸಮಸ್ಯೆ ತೋರಿಸ್ತಾ ಇದೆ. ನೆಕ್ಸ್ಟ್ ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಎಜುಕೇಷನ್ ಸ್ವಲ್ಪ ಕಾನ್ಸಂಟ್ರೇಷನ್ ತಪ್ತೀರಾ, ಕಾನ್ಸಂಟ್ರೇಷನ್ ಮಾಡಿಕೊಂಡ್ರೆ ವೆರಿ ಎಕ್ಸಲೆಂಟ್, ಮಾಡ್ಕೊಂಡಿಲ್ವಾ ಸಾಧಾರಣ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಟೆನ್ಷನ್ ಹೆಚ್ಚಾಗುತ್ತೆ, ಕಮ್ಯುನಿಕೇಷನ್ ಜಾಸ್ತಿ, ಮಾತು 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 ಜಾಸ್ತಿ ಆಗುತ್ತೆ, ಬಟ್ ಲಾಭಾಂಶನೂ ಕೂಡ ಹೆಚ್ಚಾಗಿ ಬರ್ತಕ್ಕಂಥ ತೋರಿಸುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬ ಎಫರ್ಟ್ ಹಾಕಬೇಕು, ತುಂಬ ಲಾಭ ಬರುತ್ತೆ. ಎಫರ್ಟ್ ಇಲ್ಲ ಅಂದರೆ ಕಡಿಮೆ ಲಾಭ. ಕಮಿಷನ್ ಏಜೆಂಟ್ಗಳಿಗೆ sales, marketing, software very very excellent time, very very excellent time. ಹಾಗೆ ಮದುವೆ ಜೀವನದಲ್ಲಿ ಸಾಧಾರಣವಾಗಿದೆ, ಸ್ವಲ್ಪ ಮಾತುಕತೆ ನೋಡ್ಕೊಂಡು ಆಡಬೇಕು, ಜಗಳಕ್ಕೆ ತಗೊಂಡು ಹೋಗಬಾರ್ದು, ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಂಡು ಮಾತಾಡಿದ್ದಲ್ಲಿ ಲಾಭ ಆಗುತ್ತೆ ಮದುವೆ ಜೀವನದಲ್ಲಿ, ಇಲ್ಲಾಂದರೆ ಸಮಸ್ಯೆ. ಮದುವೆಗೆ ಹುಡುಕ್ತಾ ಇರೋರಿಗೆ ಎಂಗೇಜ್ಮೆಂಟಿಗೆ ಮಾತುಕತೆ ಆಗ್ತಕ್ಕಂಥದ್ದು. ಸೊ ಮಾತುಕತೆಯಲ್ಲೇ ಇರುತ್ತೆ, ಫಿಕ್ಸ್ ಆಗುತ್ತಾ ನಿಮ್ಮ ಜಾತಕ, ಬಟ್ ಮಾತುಕತೆ ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ನ್ಯೂಟ್ರಲ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಹೇಗಿದೆ? ಮಿಥುನ ಲಗ್ನದವ್ರಿಗೆ ಎಜುಕೇಷನ್ ಪ್ರೈಮರಿ ಎಜುಕೇಷನ್ಗೆ ತುಂಬ ಚೆನ್ನಾಗಿದೆ. ಸೊ ಹೈಯರ್ ಎಜುಕೇಷನ್ಗೆ ಮೀಡಿಯಮ್ ಆಗಿದೆ, ಬಟ್ ಗುಡ್ ಟೈಮ್. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣದಲ್ಲೇ ಗುಡ್ ಟೈಮ್, ಏನು ತೊಂದರೆ ಏನಿಲ್ಲ, ಫಸ್ಟ್ ಕ್ಲಾಸ್ ಆಗಿದೆ, ಸ್ವಲ್ಪ ಸಾಧಾರಣ ಅಂತ ಹೇಳ್ತೀವಿ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ವೆರಿ ವೆರಿ ಎಕ್ಸಲೆಂಟ್, ಒಳ್ಳೆ ಲಮ್ಸಮ್ ಹಣ ಒಂದೇ ಸಲ ಬರ್ತಕ್ಕಂಥದ್ದು, ಹೆಸರು ಬರ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಮದುವೆ ಜೀವನನೂ ಕೂಡ ಅತ್ಯದ್ಭುತವಾಗಿರುತ್ತೆ, ಸಮಸ್ಯೆ ಇದ್ದರೂ ಕಡಿಮೆ ಆಗುತ್ತೆ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಮದುವೆ ಸೆಟ್ ಆಗುತ್ತೆ. ಆರೋಗ್ಯ ಸ್ವಲ್ಪ ಲೈಫ್ ಸ್ಟೈಲ್ ಡಿಸೀಸ್ ತೋರಿಸ್ತಾ ಇದೆ, ತಿನ್ನಬಾರದು ತಿಂದರೆ ಆರೋಗ್ಯ ಕೆಟ್ಟೆ ಕೆಡುತ್ತೆ, ಆಹಾರದಲ್ಲಿ ನೋಡ್ಕೊಂಡು ತಿಂದರೆ ಅಷ್ಟೊಂದು ಸಮಸ್ಯೆ ಆಗಲ್ಲ.
ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಸ್ವಲ್ಪ ಹೀಗೋ ಜಾಸ್ತಿ ಆಗುತ್ತೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಫೋಕಸ್ ಕಡಿಮೆ ಆಗಿಬಿಡುತ್ತೆ, ಫೋಕಸ್ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅಲ್ಲೂ ಫೋಕಸ್ ಕಡಿಮೆ ಆಗುತ್ತೆ, ಸ್ವಲ್ಪ ನಾನು ಅನ್ನೋದು ಜಾಸ್ತಿ ಆಗುತ್ತೆ. ಸ್ವಲ್ಪ ಅದನ್ನು ಬಿಟ್ಟು ಸಮಾಧಾನವಾಗಿ ಕೆಲಸ ಮಾಡಿದರೆ ಗುಡ್ ಆಗುತ್ತೆ. ಬಿಸ್ನೆಸ್ ಮಾಡೋರಿಗೆ ಸಿಕ್ಕಾಪಟ್ಟೆ ಸೆಲ್ಫ್ ಎಫರ್ಟ್ ಹಾಕಬೇಕು. ಸೆಲ್ಫ್ ಎಫರ್ಟ್ ಹಾಕಿದರೂ ಕೂಡ ಮೀಡಿಯಮಾಗಿ ದುಡ್ಡು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ, ಲಾಸ್ ಆಗಲ್ಲ. ಹಾಗೆ ಮದುವೆ ಜೀವನದಲ್ಲಿ ಗಲಾಟೆ, separation, court case, dangerous time ತೋರಿಸ್ತಾ ಇದೆ. ಸುಮ್ಮನೆ ಇದ್ಬಿಡಿ, ಇಲ್ಲಾಂದರೆ ಸಮಸ್ಯೆ ಎದುರಿಸ್ಬೇಕು. ಹೊಸ ವಧುವರನ್ನು ಹುಡುಕ್ತಾ ಇದ್ದರೆ ಸಂಬಂಧಗಳು ಮುರಿದು ಬಿದ್ದೋಗುತ್ತೆ, ಯಾವುದು ಸೆಟ್ ಆಗಲ್ಲ. ನೀವು ಒಪ್ಪಿರೋ ಅವ್ರು ಒಪ್ಪಲ್ಲ, ಅವ್ರು ಒಪ್ಪಿರೋ ನೀವು ಒಪ್ಪಲ್ಲ. ಆರೋಗ್ಯ ಸ್ವಲ್ಪ ನ್ಯೂಟ್ರಲ್, ನಿಮ್ಮ ಮೇಲೆ ಡಿಪೆಂಡು ಅಂತ. ನ್ಯೂಟ್ರಲ್ ಅಂದರೆ ನೀವು ಹೆಂಗೆ ಮೇಂಟೈನ್ ಮಾಡ್ತೀರ ಹಂಗೆ. ಜಿಮ್ ಮಾಡಿದರೆ ಆ ಥರ, ಜಿಮ್ ಮಾಡದೇ ಇದ್ದರೆ ಇನ್ನೊಂದು ಥರ, ತಿನ್ನಬಾರ್ದು ತಿಂದರೆ ಒಂಥರ, ಸ್ವಲ್ಪ ಮೇಂಟೈನ್ ಹೆಂಗೆ ಮಾಡ್ತೀರ ಹಂಗೆ ಹೋಗುತ್ತೆ. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಎಜುಕೇಷನ್ ಬಹಳ ಅಬ್ಸ್ಟ್ಯಾಕಲ್ ಟೈಮು, ಒಳ್ಳೊಳ್ಳೆ ಮಾರ್ಕ್ಸ್ ಬರಲ್ಲ, ಕಾಂಪಿಟೇಷನಲ್ಲಿ ಫೇಲ್ಯೂರ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ dangerous time, bad time. Job ಹುಡುಕ್ತಾ ಇರೋರಿಗೆ ಜಾಬೇ ಸಿಗಲ್ಲ, ಜಾಬಲ್ಲಿರೋರ್ಗೂ ಜಾಬ್ ಕಳ್ಕೊಬೋದು ಸಾಧ್ಯತೆ ಇದೆ. ಸ್ವಲ್ಪ ನಿಮ್ಮ ಹಣೆ ನಿಮ್ಮ ಜಾತಕನೂ ಕೆಟ್ಟಿದ್ರೆ, ಈ ಗೋಚಾರನೂ ಕೆಟ್ಟಿದೆ, ಸ್ವಲ್ಪ ಜಾಬ್ ಕಳೆದುಕೊಳ್ಳೋ ಸಾಧ್ಯತೆ ಅಥವಾ ಜಾಬ್ ಬಿಡ್ತಕ್ಕಂಥ ಸಾಧ್ಯತೆ ಅಥವಾ ಜಾಬ್ ವಿಚಾರದಲ್ಲಿ ಟೆನ್ಷನ್ನು, ಡಿಪ್ರೆಷನ್ ಹೆಚ್ಚಾಗೋ ಸಾಧ್ಯತೆ ಹೆಚ್ಚಿದೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಬಟ್ಟೆ ಲಾಸು, ಟ್ವೆಂಟಿ ಪರ್ಸೆಂಟು. ನಿಮ್ಮ ಜಾತಕದಲ್ಲೂ ಲಾಸ್ ಇದೆಯಾ, ಹೆವಿ ಲಾಸು. ಅಲ್ಲಿ ಪ್ರಾಫಿಟ್ ಇದೆ, ಈ ಸ್ವಲ್ಪ ಡೌನ್ ಮಾಡುತ್ತೆ, ನಿಮ್ಮ ಜಾತಕದಲ್ಲಿರೋದನ್ನು ಸ್ವಲ್ಪ ಕಿತ್ಕೊಳ್ಳುತ್ತೆ ಅಷ್ಟೆ. ಹಾಗೆ ಮದುವೆ ಜೀವನದಲ್ಲಿ ಅಬ್ಸ್ಟಕಲ್ಸು, ಸ್ವಲ್ಪ ಸಮಸ್ಯೆಗಳು, ತಾತ್ಕಾಲಿಕ ಸಪ್ರೇಷನ್ಗಳು ತೋರಿಸ್ತಾ ಇದೆ. ಹೊಸ್ದಾಗಿ ಹುಡುಕ್ತಾ ಇರೋರ್ಗಂತೂ ಕರೆಕ್ಟಾಗಿ ಸೆಟ್ಟೇ ಆಗಲ್ಲ, ದೂರದಲ್ಲಿ ಬರುತ್ತೆ, ಇಷ್ಟನೇ ಆಗಲ್ಲ, ಸ್ವಲ್ಪ ಸಮಸ್ಯೆದಾಯಕ ಟೈಮ್. ಆರೋಗ್ಯನೂ ಚೆನ್ನಾಗಿಲ್ಲ, ಸ್ವಲ್ಪ ಬ್ಯಾಕ್ ಪೇನ್ ಹೆಚ್ಚಾಗ್ತಕ್ಕಂಥದ್ದು, ಸ್ವಲ್ಪ ಆರೋಗ್ಯದಲ್ಲಿ ಹೆಚ್ಚು ಹಾಸ್ಪಿಟಲ್ಗೆ ಹೋಗ್ತಕ್ಕಂಥದ್ದು ಅಥವಾ ಮನೆಯಲ್ಲಿ ಯಾರಾದರೂ ಅಡ್ಮಿಟ್ ಆದರೂ ಕೂಡ ನೀವು ಹಾಸ್ಪಿಟಲ್ ಖರ್ಚು ಮಾಡ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಮಕ್ಕಳ ವಿಚಾರದಲ್ಲೂ ಖರ್ಚು ಹೆಚ್ಚಾಗ್ಬೋದು, ಅವ್ರಿಗೆ ಆರೋಗ್ಯ ಕೆಟ್ಟಿ ಅಥವಾ ಅವರಿಗೋಸ್ಕರ ಏನಾದರೂ ಒಂದು ಇನ್ವೆಸ್ಟ್ಮೆಂಟು ಇದ್ರ ಲಾಸ್ ಆಗ್ತಕ್ಕಂಥದ್ದು, ಇನ್ವೆಸ್ಟ್ಮೆಂಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟು ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಎಜುಕೇಷನ್ ಅತ್ಯದ್ಭುತ, ಲಾಭಕರವಾಗಿರ್ತಕ್ಕಂಥ ಟೈಮು, ಒಳ್ಳೊಳ್ಳೆ ಮಾರ್ಕ್ಸ್ ಬರುತ್ತೆ. ಹಾಗೆ ಮನೆ ತೊಗೋಬೇಕು, ಸೈಟ್ ತೊಗೋಬೇಕು, ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು, ವಾಹನ ತೊಗೋಬೇಕು ಅನ್ನೋರಿಗೆ ತುಂಬ ಚೆನ್ನಾಗಿದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಅತ್ಯಂತ ಅದ್ಭುತ ಫಲ, ಎಕ್ಸಲೆಂಟಾಗಿದೆ, ವರಿನೇ ಬೇಡ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಲಾಭವೋ ಲಾಭ, ಒಳ್ಳೆ ಕ್ಲೈಂಟ್ಸು ಜಾಸ್ತಿ ಆಗ್ತಕ್ಕಂಥದ್ದು, ದುಡ್ಡು ಜಾಸ್ತಿ ಆಗ್ತಕ್ಕಂಥದ್ದು ಕಂಡು ಬರ್ತಾಯಿದೆ. ಹಾಗೆ ಮದುವೆ ಜೀವನ ಅತ್ಯದ್ಭುತವಾಗಿರುತ್ತೆ, ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ, ದೂರ ಆಗಿದ್ದರೆ ಒಂದಾಗ್ತೀರ, ಅದ್ಭುತವಾಗಿರ್ತಕ್ಕಂಥ ಟೈಮ್. ಮದುವೆಗೆ ಹುಡುಕ್ತಾ ಇರೋರಿಗೆ ಇಷ್ಟಪಟ್ಟಂಗೆ ವಧು ವರ ಸಿಗ್ತಕ್ಕಂಥದ್ದು ತೋರಿಸ್ತಾ ಇದೆ ಅಥವಾ ಫಿಕ್ಸ್ ಆಗುತ್ತೆ.
ಗೋಚಾರ ಫಲ ಇದು. ಜಾತಕನೂ ಸಪೋರ್ಟ್ ಮಾಡಬೇಕು, ಅಥವಾ ಗೋಚಾರದಲ್ಲಿ ಬಂದರೂ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ. ಓಕೆ, ಗೋಚಾರನೂ ವೆರಿ ಇಂಪಾರ್ಟೆಂಟ್. ಇಪ್ಪತ್ತು ಪರ್ಸೆಂಟ್ ಆದರೂ ಕೂಡ ಫಲ ಕೊಟ್ಟೇ ಹೋಗುತ್ತೆ. ಹಾಗೆ ಆರೋಗ್ಯ ತುಂಬ ಚೆನ್ನಾಗಿದೆ, ಏನಾದ್ರು ಸಮಸ್ಯೆ ಬಂದರೂ ಕಡಿಮೆ ಆಗುತ್ತೆ, ಮೆಡಿಸಿನ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಎಜುಕೇಷನ್, ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗುತ್ತೆ, ತುಂಬ ಎಕ್ಸಲೆಂಟಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗೋ ಸಾಧ್ಯತೆ ಆಫರ್ ಇತ್ತು ಅಂದರೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ದುಡ್ಡು ಬರುತ್ತೆ, ಸ್ವಲ್ಪ ಎಫರ್ಟ್ ಹಾಕಬೇಕು, ಬಟ್ ನೇಮ್ ಆ್ಯಂಡ್ ಫೇಮ್ ಕೂಡ ಹೆಚ್ಚಾಗುತ್ತೆ. ಮದುವೆ ಜೀವನದಲ್ಲಿ ಸಿಕ್ಕಾಪಟ್ಟೆ ಗಲಾಟೆ, ಸಪ್ರೇಷನ್ಗೆ ಹೋಗ್ಬೋದು, ಈಗೋ ಕ್ಲ್ಯಾಶ್, ನಾನು ಮೇಲೂ ನೀನು ಮೇಲೂ, ಸೊ ಹೆಚ್ಚಾಗುತ್ತೆ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಯಾವುದೂ ಸಟೆ ಆಗಲ್ಲ, ಏರುಪೇರು ಏರುಪೇರು, ಅವ್ರಿಗೆ ಸ್ಟೇಟಸ್ ಇಲ್ಲ, ಎಜುಕೇಷನ್ನೇ ಮಾಡಿಲ್ಲ, ಹಂಗಿಲ್ಲ ಹಿಂಗಿಲ್ಲ, ರಿಜೆಕ್ಷನ್, ಮೊಲಾಜೇ ಇಲ್ಲ. ನೆಕ್ಸ್ಟ್ ಆರೋಗ್ಯನೂ ಸ್ವಲ್ಪ ಚೆನ್ನಾಗಿಲ್ಲ ತುಲಾ ಲಗ್ನ, ಸ್ವಲ್ಪ ಹೆಚ್ಚಾಗಿ ಆರೋಗ್ಯ ನೋಡ್ಕೊಳ್ಳಿ, ಸ್ವಲ್ಪ ದಪ್ಪ ಆಗ್ತಕ್ಕಂಥದ್ದು, ದಪ್ಪ ಆದರೆ ಇಳಿಸೋದು ಕಷ್ಟ, ಸ್ವಲ್ಪ ಬಾಡಿ ವೆಯ್ಟಲ್ಲಿ ಒದ್ದಾಡ್ತಕ್ಕಂಥದ್ದು ತುಲಾ ಲಗ್ನದವರು ತೋರಿಸ್ತಾ ಇದೆ. ನೆಕ್ಸ್ಟು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಎಜುಕೇಷನ್ ಮೀಡಿಯಮ್ ಆಗಿದೆ. ಹೈಯರ್ ಎಜುಕೇಷನ್ ಮಾಡೋರಿಗೆ ಎಕ್ಸಲೆಂಟ್. ಜಾಬ್ ಮಾಡ್ತಕ್ಕಂಥವ್ರು ಜಾಬ್ ಚೇಂಜ್ ತೋರಿಸ್ತಾ ಇದೆ, ಸ್ವಲ್ಪ ಪ್ಲೇಸ್ ಚೇಂಜ್ ಮಾಡ್ಬೋದು, ಇಲ್ಲ ಜಾಬ್ ಚೇಂಜ್ ಮಾಡ್ಬೋದು, ಸ್ವಲ್ಪ ಚೇಂಜ್, ಅಲ್ಲೇ ಇದ್ದರೂ ಪೋಸ್ಟಲ್ ಚೇಂಜ್ ಅಥವಾ ಮೈಂಡು ಚೇಂಜ್ ಮಾಡಬೇಕು ಅನ್ನೋದು ಜಾಸ್ತಿ ಆಗುತ್ತೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣವಾಗಿ ಹಣ ಬರುತ್ತೆ, ಹೆಚ್ಚಾಗೂ ಬರೋಲ್ಲ, ಲಾಸು ಆಗಲ್ಲ, ಸಾಧಾರಣ. ಮದುವೆ ಜೀವನದಲ್ಲಿ ಖುಷಿಯಾದ ವಾತಾವರಣ, ಪ್ರೀತಿ ಹೆಚ್ಚಾಗುತ್ತೆ, ಹಿರಿಯರ ಸಹಕಾರ ಆಶೀರ್ವಾದ ಹೆಚ್ಚಾಗುತ್ತೆ. ಹೊಸ ವಧು ವರರನ್ನ ಹುಡುಕ್ತಾ ಇದ್ದರೆ ಮದುವೆ ಹಿರಿಯರಿಂದ ಸೆಟ್ಟಾಗಿ ತುಂಬ ಚೆನ್ನಾಗಾಗ್ತಕ್ಕಂಥದ್ದು. ಲವ್ ಮ್ಯಾರೇಜ್ ಆದರೆ ಒಪ್ಪಿಗೆ ಕೊಡ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಆರೋಗ್ಯನೂ ಕೂಡ ಎಕ್ಸಲೆಂಟ್ ವೃಶ್ಚಿಕ ಲಗ್ನ. ಏನಾರು ಸಮಸ್ಯೆ ಇದ್ದರೆ, ಬಾಧೆ ಇದ್ದರೆ ಕಡಿಮೆ ಆಗಿಬಿಡುತ್ತೆ, ಮೆಡಿಸಿನ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೆಕ್ಸ್ಟು ಧನುರ್ ಲಗ್ನ. ಧನುರ್ ಲಗ್ನದವ್ರಿಗೆ ಅಬ್ಸ್ಟೆಕಲ್ ಟೈಮ್, ಎಜುಕೇಷನ್ ಅಬ್ಸ್ಟೆಕಲ್, ಓದಿದ್ದೆಲ್ಲ ಮರ್ತೋಗುತ್ತೆ, ಇಲ್ಲ ಸ್ಟಕ್ ಆಗುತ್ತೆ, ಡೌನ್ ಆಗುತ್ತೆ. ಸೊ ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಅವಮಾನ ಅಪವಾದ ಹೆಚ್ಚು, ಇನ್ಸಲ್ಟ್, ಹೆವಿ ಇನ್ಸಲ್ಟ್, ಸಮಾಧಾನವಾಗಿರಿ. ಬಿಸ್ನೆಸ್ ಮಾಡೋರಿಗೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್ನು, ಲಾಸ್ ತೋರಿಸ್ತಾ ಇದೆ, ಇರಿಟೇಷನ್ನು, ಕೋಪ. ಮದುವೆ ಜೀವನದಲ್ಲಿ ತಾತ್ಕಾಲಿಕ ಸಪ್ರೇಷನ್ಗಳು, ಅಲ್ಲೂ ಕೂಡ ಗಲಾಟೆಗಳು, ಮನೆ ವಿಚಾರಕ್ಕೆ ಗಲಾಟೆ, ತಾಯಿ ವಿಚಾರಕ್ಕೆ ಗಲಾಟೆ, ಹೀಗೋಯಿಂದ ಗಲಾಟೆ, ಸಿಕ್ಕಾಪಟ್ಟೆ ಗಲಾಟೆ, ಸಮಾಧಾನವಾಗಿರಿ. ಹೊಸ ವಧುವರನ್ನ ಹುಡುಕ್ತಾ ಇದ್ರೆ ಸಟೆ ಆಗಲ್ಲ, ಏನೋ ಸಮಸ್ಯೆಯಿಂದ ಅಯ್ಯೋ ಅವ್ರ ಮಲ ಸಮಸ್ಯೆ ಇದೆ ಅಂತ ಬೇಡ, ಅವರು ಆ ಚಾಡಿ ಹೇಳಿದರು, ಕಲಾಸ್, ಈ ರೀತಿ ಸಮಸ್ಯೆಯಿಂದ ಕ್ಲೋಸ್ ಆಗ್ತಿರುತ್ತೆ. ಆರೋಗ್ಯ ಚೆನ್ನಾಗಿಲ್ಲ ಧನುರ್ಲಗ್ನ, ವಿಪರೀತ ಬ್ಯಾಕ್ ಪೇಯ್ನ್, ವಿಪರೀತ ಬ್ಯಾಕ್ ಪೇಯ್ನ್, ಸ್ವಲ್ಪ ಎಲ್ಲ ನೋಡ್ಕೋಬೇಕು, ಬಾಡಿ ವೆಯ್ಟ್ ನೋಡ್ಕೋಬೇಕು, ದಪ್ಪ ಆಗೋ ಸಾಧ್ಯತೆ, ಕರೆಕ್ಟಾಗಿ ಮೇಂಟೈನ್ ಮಾಡಲ್ಲ, ಅಥವಾ ಮಾ ಇಳ್ಸೋದು ಹೆಂಗೆ, ಅದಕ್ಕೂ ಲೇಸಿನೆಸ್ಸು, ಸ್ವಲ್ಪ ಈ ರೀತಿ ಸಮಸ್ಯೆ. ನೆಕ್ಸ್ಟು ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್ ಮೀಡಿಯಮ್ ಆಗಿದೆ, ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಉತ್ತಮವಾಗಿದೆ, ಸ್ವಲ್ಪ ಪ್ರೆಷರ್ ಲೋಡ್ ಇರುತ್ತೆ, ಟೆನ್ಷನ್ಸು.
ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಕ್ಲೈಂಟ್ಸ್ ಬರ್ತಾರೆ, ಕಡಿಮೆ ರೇಟ್ ಕೇಳೋದು, ಸಾಲ ಮಾಡೋಗೋದು, ಸ್ವಲ್ಪ ಈ ರೀತಿ ತೋರಿಸ್ತದೆ. ದುಡ್ಡು ಬಂದರೂ ಕೂಡ ಎಲ್ಲೋ ಒಂದು ಕಡೆ ಇನ್ನೊಂದು ಕಡೆ ಲಾಸು. ಇವರು ನಮ್ಮ ಹತ್ರ ಬೈ ಮಾಡ್ತಾಯಿದ್ದಾರೆ, ಆದರೆ ಬರ್ಸ್ಬಿಟ್ಟು ಹೋಗ್ತಾ ಇದ್ದಾರೆ, ಕಾಟ. ಬರ್ತಾ ಇದ್ದಾರೆ, ತೊಗೊಂಡು ಹೋಗ್ತಾ ಇದ್ದಾರೆ, ಕರೆಕ್ಟಾಗಿ ದುಡ್ಡೇ ಕೊಡ್ತಾಯಿಲ್ಲ, ಕಡಿಮೆ ಕೇಳಿ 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 ಮನಸ್ಸಿಗೆ ನೋವು ಮಾಡ್ತಾಯಿದ್ದಾರೆ, ಹಿಂಸೆ ಮಾಡ್ತಾಯಿದ್ದಾರೆ, ಕಮ್ಯುನಿಕೇಷನಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ. ಸ್ವಲ್ಪ ಮಕರ ಲಗ್ನದವ್ರಿಗೆ ಇದಾಗುತ್ತೆ. ಒಂಥರ ಗುಡ್ಡು ಬ್ಯಾಡು, ಒಂಥರ ತ್ರಿಶಂಕು ಸ್ಥಿತಿ ಕಾಂಬಿನೇಷನ್. ಆದರೆ ದುಡ್ಡು ಬರುತ್ತೆ, ಸ್ವಲ್ಪ ಎಲ್ಲೋ ಒಂದು ಕಡೆ ಹಿಂಸೆ ಆಗುತ್ತೆ. ಹಾಗೆ ಮದುವೆ ಜೀವನ ತುಂಬ ಚೆನ್ನಾಗಿದೆ. ಮದುವೆಗೆ ಸೆಟ್ಟಾಗೋರಿಗೆ ಎಕ್ಸಲೆಂಟ್ ಟೈಮ್. ಹುಡುಕ್ತಾ ಇದ್ದೀರಾ, ಮದುವೆ ಸೆಟ್ ಆಗುತ್ತೆ. ಸಣ್ಣ ಪುಟ್ಟ ಅಡಚಣೆ ಇದೆ, ಬಟ್ ಮ್ಯಾನೇಜ್ ಮಾಡ್ಕೊಳ್ಳಿ. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವರಿಗೆ ಎಜುಕೇಷನ್ ಸಾಧಾರಣ. ಹೈಯರ್ ಎಜುಕೇಷನ್ ಎಕ್ಸಾ ಉದಾಹರಣೆಗೆ software engineering excellent, medicine excellent. Business ಮಾಡೋರಿಗೆ ದುಡ್ಡು ದುಡ್ಡು ಎಕ್ಸಲೆಂಟ್ ಮನಿ, ದುಡ್ಡು ಸುರಿದೋಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಗೋಚಾರ ರೀತಿ ಎಷ್ಟು? ಇಪ್ಪತ್ತು ಪರ್ಸೆಂಟು. ಮದುವೆ ಜೀವನ ಗಲಾಟೆ ತೋರಿಸ್ತಾ ಇದೆ, ಮತ್ತೆ ಸರಿ ಹೋಗುತ್ತೆ, ಮತ್ತೆ ಗಲಾಟೆ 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 ಗಲಾಟೆ, ಅದರಲ್ಲಿ ನಾನು ಗೆದ್ದೆ, ಇದೇ ಜಾಸ್ತಿ ಆಗುತ್ತೆ. ಮದುವೆಗೆ ಹುಡುಕ್ತಾ ಇರೋರಿಗೆ ಸಿಕ್ಕಾಪಟ್ಟೆ ಆಫರ್ಸು, ಯಾವುದೋ ಸೆಟ್ ಆಗಲ್ಲ, ಎಲ್ಲ ಮುರಿದು ಮುರಿದು ಬಿದ್ದೋಗುತ್ತೆ. ಸೆಟ್ ಆಗೋ ಮೂಮೆಂಟು ಹತ್ರದಲ್ಲಿ ಕಿತ್ತೋಗುತ್ತೆ. ಹಾಗೆ ಆರೋಗ್ಯ ಸಣ್ಣ ಪುಟ್ಟ ಕಾಯಿಲೆಗಳು ಬಾಧಿಸ್ತಕ್ಕಂಥ ತೋರಿಸ್ತದೆ, ಬಟ್ ಸಾಲ್ವ್ ಔಟ್ ಆಗುತ್ತೆ. ನೆಕ್ಸ್ಟ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಎಜುಕೇಷನ್ ಅದ್ಭುತವಾಗಿದೆ, ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ. ಸ್ವಲ್ಪ ಲೇಸಿನೆಸ್ ಬರ್ಬೋದು, ಇಂಪ್ರೂವ್ಮೆಂಟ್ ಮಾಡಿಕೊಂಡ್ರೆ ಎಕ್ಸಲೆಂಟ್. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಆಲಸ್ಯ, ಕಿರಿಕಿರಿ ಬಾಸಿಂದ, ಸ್ವಲ್ಪ ಏನೋ ಒಂಥರ ಪ್ರೆಷರ್, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇರತಕ್ಕಂಥದ್ದು ಕಂಡು ಬರ್ತಾ ಇದೆ. ಸಮಾಧಾನವಾಗಿರಿ. ಬಿಸ್ನೆಸ್ ಮಾಡೋರಿಗೆ ರೊಟೇಷನೇ ಆಗಲ್ಲ, ದುಡ್ಡು ದುಡ್ಡು ಬರ್ತಾ ಇರುತ್ತೆ, ನಿಂತು ನಿಂತು ಬರುತ್ತೆ, ಕಡಿಮೆ ಕಡಿಮೆ ಬರುತ್ತೆ, ಒದ್ದಾಡ್ಕೊಂಡು ಬರುತ್ತೆ, ಅದು ಹಿಂಸೆ ಆಗುತ್ತೆ. ಸೊ ಮೀಡಿಯಮಾಗಿ ದುಡ್ಡು ಬರುತ್ತೆ. ಬುದ್ಧಿಯಿಂದ ದುಡ್ಡು ಮಾಡೋರಿಗೆ ಹೆಚ್ಚು, ಬ್ರೈನ್ ಯೂಸ್ ಮಾಡ್ತಾಯಿದ್ದೀನಿ ಅಂತಾರಲ್ಲ, ಒಳ್ಳೆ ದುಡ್ಡು. ಹಾಗೆ ಮದುವೆ ಜೀವನದಲ್ಲಿ ಸಿಕ್ಕಾಬಟ್ಟೆ ಈಗೋ ಕ್ಲ್ಯಾಶ್, ಏ ಹೈಲಿ ಈಗೋ, ಪೊಸೆಸಿವ್ನೆಸ್ ಅಂತ ಕರಿತೀವಲ್ಲ, ಸೆಲೆಕ್ಟಿವ್ ಆಗೋದು, ಎಲ್ಲದಕ್ಕೂ ಹಿಂಗೆ ಇರಬೇಕು, ಹಿಂಗೆ ಇರಬೇಕು, ಹಿಂಗೆ ಇರಬೇಕು, ಬೇರೆಯವ್ರ ತಪ್ಪುಗಳನ್ನ ಹೇಳ್ಕೊಂಡು ಕೂತ್ಕೊಳ್ಳೋದು, ಇವ್ರು ಮಾತ್ರ ಸರಿ ಹೋಗ್ತಿರಲ್ಲ, ಗಲಾಟೆ ಹೆಚ್ಚಾಗುತ್ತೆ, ತಾತ್ಕಾಲಿಕ ಸಪ್ರೇಷನ್ ಕೂಡ ಹೆಚ್ಚಾಗ್ಬೋದು. ಹೊಸ್ದಾಗಿ ಹುಡುಕ್ತಾ ಇರೋರಿಗೆ ಸೆಲೆಕ್ಟಿವ್, ಮುಲಾಜಿಲ್ದೇ ರಿಜೆಕ್ಷನ್, ನೀವು ಒಪ್ಪಿರ ಅವ್ರು ಒಪ್ಪಲ್ಲ, ಅವ್ರು ಒಪ್ಪಿರ ನೀವು ಒಪ್ಪಲ್ಲ, ಇದು ನಡೀತಾನೇ ಇರುತ್ತೆ, ಫೈನಲ್ಲೇ ಆಗಲ್ಲ. ಆರೋಗ್ಯ ಮಾತ್ರ ಎಕ್ಸಲೆಂಟ್. ಮೀನ ಲಗ್ನ ಅದೆಂಥ ಕಾಯಿಲೆ ಬರಲಿ ಗುಣ ಆಗ್ತಕ್ಕಂಥದ್ದು, ಹಾಗೆ ಮೆಡಿಸಿನ್ ಸಿಗ್ತಕ್ಕಂಥದ್ದು, ಖುಷಿ ಖುಷಿಯಾಗಿರ್ತಕ್ಕಂಥದ್ದು ದೈಹಿಕವಾಗಿ, ಬಟ್ ಮಾನಸಿಕವಾಗಿ ಬಾಧೆ, ನಂಗೆ ಹಂಗಿರಬೇಕಿತ್ತು ಹಿಂಗಿರಬೇಕಿತ್ತು. ಸೊ ಈ ರೀತಿ ಇಷ್ಟು ವೀಕ್ಷಕರೇ ಗುರುವಿನ ಪ್ರವೇಶದ ಫಲಗಳು. ನೋಡ್ಕೊಳ್ಳಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.